ಹಾಯ್, ಎಲ್ಲರಿಗೂ ನಮಸ್ಕಾರ. ಅನ್ನದಾತ ಯೂಟ್ಯೂಬ್ ಚಾನಲ್ ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನೋಡ್ತಿರ್ಬೋದು ನೀವು, ಇವತ್ತು ನಾವು ಎಲ್ಲಿ ಬಂದಿದ್ದೀವಪ್ಪ ಅಂತಂದರೆ ರೇಷ್ಮೆ ಬೆಳೆ ಎಲ್ಲ ಹಚ್ಚಿದ್ದಾರೆ ಇಲ್ಲಿ. ರೇಷ್ಮೆನ ಯಾವ ರೀತಿಯಾಗಿ ಬೆಳೆ ಮಾಡ್ತಾರೆ, ನೆಕ್ಸ್ಟ್ ಯಾವ ರೀತಿಯಾಗಿ ಹುಳನ ತೊಗೊಂಬಂದು ಅವನ್ನ ಯಾವ ರೀತಿಯಾಗಿ ಬೆಳೆಸಿ ಅವನ ಮೊಟ್ಟೆನ ಎಲ್ಲಿ ಕೊಡ್ತಾರೆ, ಎಲ್ಲಿ ಸೇಲ್ ಮಾಡ್ತಾರೆ ಅನ್ನೋದು ರೇಷ್ಮೆ ಬೆಳೆಗಾರರು ಇದ್ದಾರೆ. ಈಗ ಪೂರ್ಣ ಮಾಹಿತಿ ಅವ್ರು ಯಾವ ರೀತಿಯಾಗಿ ಬೆಳೀತಾರೆ ಅದನ್ನು ಇವ್ರ ಮುಖಾಂತರದಿಂದ ನಿಮ್ಮ ಹೆಸರು?
ನಮ್ಮ ಹೆಸರು ಕೊಟ್ರೇಶ್ ಅಂತ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ, ಹಣವ ಗ್ರಾಮ ಅಂತ. ನಾವು ಒಂದು 3-4 ವರ್ಷ ಆಯ್ತು ಕೃಷಿ ಮಾಡಕತ್ತಿ. ಫಸ್ಟ್ ಎಲ್ಲ ಹತ್ತಿ, ಮೆಕ್ಕೆಜೋಳ, ಉಳ್ಳಾಗಡ್ಡಿ ಎಲ್ಲ ಬೆಳಿತಿದ್ವಿ. ಈಗ ನಮಗೆ ಅದರಲ್ಲಿ ಲಾಭ ಕಾಣಿಸ್ಲಿಲ್ಲ. ಅಂದ್ರೆ 4-5 ತಿಂಗಳು ಪೀಕಲ್ಲ, ಕೈ ರೊಕ್ಕ ಸಮಸ್ಯೆ ಆಕಿತ್ತು. ಹಂಗಾಗಿ ರೇಷ್ಮೆ ಮಾಡೋಣ ಅಂತ ಹೇಳಿ ರೇಷ್ಮೆ ಮಾಡೀವಿ. ಇದು ರೇಷ್ಮೆ ಪ್ಲಾಂಟೇಶನ್ ಮಾಡಿದ್ದು ನವಂಬರ್ ಡಿಸೆಂಬರ್ ಒಳ್ಳೆ ಪ್ಲಾಂಟೇಶನ್ ಮಾಡೀವಿ.
ನಿಮಗೆ ಒಂದನೇ ಪೀಕ್ ಯಾವ ರೀತಿಯಾಗಿ ಅದನ್ನ?
ಅಂದ್ರೆ ನಾವು ಫಸ್ಟ್ನೇ ಪೀಕ್ ನಮ್ಗೆ ಅನುಭವಕ್ಕೋಸ್ಕರ ಒಂದು ನಮ್ದು ಹಳೆ ಶೆಡ್ ಇತ್ತು.
ಹ್ಞೂ
ಆ ಶೆಡ್ನಲ್ಲಿ ಸ್ವಲ್ಪ ಟೆಂಪ್ರವರಿ ಮಾಡ್ಕೊಂಡು ಒಂದು 60 ಮಟ್ಟದ್ದು ತೊಗೊಂಬಂದಿದ್ವಿ.
ಹಾಂ ಹಾಂ
ಒಂದು 35 kg ಬಂತು. ಅಡ್ಡಿಲ್ಲ, ನಮ್ಮದು ಫಸ್ಟ್ ಚೆನ್ನಾಗಿ ಬಂತು, 35 kg ಬಂತು.
ನೀವು ಸ್ಟಾರ್ಟಿಂಗ್ ಏನೇನೆಲ್ಲ ಪ್ರಾಬ್ಲಮ್ಸ್ನ ಇದನ್ನು ಮಾಡಿದ್ರಿ ಅದರಿಂದ?
ಪ್ರಾಬ್ಲಮ್ಸ್ ಅಂದ್ರೆ ನಮ್ಗೆ ಹಾಲು ರೋಗ ಅಂತ ಬಂತೊಂದು.
ಹ್ಞೂ.
ಅದು ಸ್ಟಾರ್ಟಿಂಗ್ ಬರಬಾರ್ದಾಗಿತ್ತು, ನಮಗೆ ಗೊತ್ತಿದ್ದಿಲ್ಲ. ಇದು ಸ್ವಲ್ಪ ಹಸಿ ಸೊಪ್ಪು ಒಂದು ಕೊಟ್ವಿ. ಆಮೇಲೆ ಸ್ವಲ್ಪ ನಮ್ಮ ಶೆಡ್ ಹೀಟೂ ಇತ್ತು, ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು. ಹಂಗಾಗಿ ಸ್ವಲ್ಪ ಹಾಲು ರೋಗ ಬಂತದು. ಆಮೇಲೆ ಬಂದು ಪ್ರಾಬ್ಲಮ್ಸ್ ಬಂದು, ಆದ್ರೆ ಅಡ್ಡಿಲ್ಲ, ಒಂದು 20,000 ರೂಪಾಯ್ದು ಆಯ್ತು ನಮ್ಗೆ. ಮತ್ತು ನೀನು ನೆಕ್ಸ್ಟ್ ಎರಡನೇ ಬೆಳೆಗೆ ತಂದು ಹಾಕಿದ್ದೀವಿ ಈಗ.
ಇವಾಗೆಲ್ಲ ಎಷ್ಟು ಮೊಟ್ಟೆ ತಂದಿದ್ದೀರಿ ಸರ್?
ಇವಾಗ 50 ಮಟ್ಟಿ ತಂದೀವಿ. 50 ಮಟ್ಟಿಗೆ ಈಗ ನಾಲ್ಕನೇ ಜ್ವರ ಪಾಸ್ ಆಗೈತಿ. ಇನ್ನೊಂದು 5 ದಿನ ಹೋದ್ರೆ ಅದು ರೆಡಿ ಆಗುತ್ತೆ. ಈಗ ಇನ್ನೂ ಹಾಲು ರೋಗ ಅದು ಯಾವುದು ರೋಗ ಬಂದಿಲ್ಲ ಈಗ.
ಈ ಎರಡನೇ ಪೀಕ್ನಲ್ಲಿ ಯಾವುದೇ ರೋಗ ಬಂದಿಲ್ಲ.
ಹ್ಞೂ ಹ್ಞೂ ಈಗ
ಸರ್, ಈಗ ಮೊದಲೇ ಏನು ಪೀಕ್ ಮಾಡಿದ್ನ ಅಂದ್ರಲ್ಲ, ಈಗ ನೀವು ಸ್ಟಾರ್ಟಿಂಗ್ ಎಷ್ಟು ಮೊಟ್ಟೆ ತಂದಿದ್ರಿ?
ಸ್ಟಾರ್ಟಿಂಗು 60 ಮೊಟ್ಟೆ ತಂದಿದ್ವಿ.
ಹಾಂ
60 ಮೊಟ್ಟೆಗೆ ಒಂದು 35 kg ಬಂತು ನಮ್ಗೆ.
ಹಾಂ ಹಾಂ
35 kg ಬಂತು. 502 ರೂಪಾಯಿ ಹಂಗೆ ನಮ್ಗೆ ಪರ್ kg ಮಾರ್ತೀವಿ ಗೂಡು.
ಬೆಳೆ
ಹ್ಞೂ.
ಸರ್, ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಮುಂಚೆಗೆ ಅನುಭವ ಇತ್ತಾ? ಏನೆಲ್ಲಾದರೂ ಟ್ರೈನಿಂಗ್ ತೊಗೊಂಡಿದ್ರಾ?
ಇಲ್ಲ, ನಮ್ಗೆ ಇದ್ರಾಗ ಅನುಭವ ಏನಿದ್ದಿಲ್ಲ. ಸುಮ್ಮನೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ನೋಡ್ತಿದ್ವಿ.
ಹ್ಞೂ
ನೋಡೋಣ ನಾವು, ಇದು ತಿಂಗಳ ಪೀಕಲ್ಲ, ಒಂಥರ ಸ್ಯಾಲ್ರಿ ಪೀಕ್ ಇದ್ದಂಗೆ ಇದು.
ಹಾಂ.
ಹಂಗಾಗಿ ನೋಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದೆ. ಇದು ನಮಗೇನು ಅನುಭವ ಇದ್ದಿಲ್ಲ ಇದರಲ್ಲಿ. ಅಲ್ಲಿ ಇಲ್ಲಿ ಅವ್ರು ಇವ್ರು ನೋಡ್ಕೊಂಡು ಒಂದು 10-15 ದಿನ ನಾವು ಅವ್ರು ಶೆಡ್ ನೋಡ್ಕೊಂಡು ಕೇಳ್ಕೊಂಡು ಮಾಡಿ.
ನೀವು ಇದು ಎಲ್ಲ ಸಸಿ ಎಲ್ಲಿ ತೊಗೊಂಬಂದ್ರಿ ಸ್ಟಾರ್ಟಿಂಗ್?
ನಾವು ಸಸಿನ ಇಲ್ಲಿ ಚಿಲ್ವಾಡಿಗೆಯಲ್ಲಿ ಹೊಸ ಚಾಯ್.
ಸೆಂಟ್ರ್ ಇದೆ, ಅಲ್ಲಿ ತೊಗೊಂಬಂದ್ವಿ.
ಹಾಂ,
ಒಂದು ಎಕರೆಗೆ 2,500 ಅಗಿ ಹೋಗುತ್ತೆ, ಸಸಿ ಹೋಗುತ್ತೆ.
ಅದು ಎಷ್ಟು ಕಟೌಟ್ ಮಾಡಿ ಎಷ್ಟು ಮೇಯಿಸ್ತೀರಿ ಎಲ್ಲ ರೇಷ್ಮೆ?
ಅಂದ್ರೆ ಇಲ್ಲ, ಒಂದು ಕಟಾವು ಕಟಾವು ಅಂತಲ್ಲ, ಒಂದು ಎಕರೆಗೆ ಎಷ್ಟು ದಿನ 2,500 ಅಗಿ ಬರ್ತಾವೆ.
ಹಾಂ,
ಅದು ಹಚ್ಚಿಂದೆ ಒಂದು 6ರಿಂದ 7 ತಿಂಗಳ ಬೇಕು ನಾವು ಫಸ್ಟ್ನೇ ಬೆಳೆ ತೊಗೋಬೇಕಂದ್ರೆ ಕಟಾವ್ಗೆ, ಫಸ್ಟ್ ಕಟಾವ್ಗೆ.
ಇವಾಗೆಲ್ಲ ಎಷ್ಟು ಎಕರೆ ಇದೆ ಇದೆಲ್ಲ?
2 ಎಕರೆ ಮಾಡ್ಕೊಂಡಿದ್ವಿ, 5,300 ಅಗಿ ಕುಂತಾವು.
ಹಾಂ ಹಾಂ
ಈಗ ಎರಡು ಅಂತೂ ಬ್ಯಾಚ್ ವೈಸ್ ಮಾಡಿದ್ವಿ ನಾವು, ಎರಡು ಅಂತ ಅಂದರೆ ಫಸ್ಟ್ ಅಂದರೆ ಮಂತ್ಲಿ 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 ಮಾಡ್ಕೊಳ್ಳಂಗೆ ಮಾಡ್ಕೊಂಡಿದ್ದೆ ನಾನು.
ಹ್ಞೂ
ಇದು ಫಸ್ಟ್ ಬ್ಯಾಚ್, ಅದು ಸೆಕೆಂಡ್ ಬ್ಯಾಚ್.
ಹಾಂ ಹಾಂ. ಸಾಲಿಂದ ಸಾಲಿಗೆ ಏನು ಮಾಡಿದ್ದೀರಲ್ಲ, ಇದು ಇದೇ ರೀತಿಯಾಗಿ ಇರ್ಬೇಕೇನು ಅದಂತ ಏನಾದರೂ?
ಹ್ಞೂ, ಇಲ್ಲ, ಇದು ಸಾಲಿಂದ ಸಾಲಿಗೆ ಅಂದರೆ ಸ್ವಲ್ಪ ಇದು ಏನಂದ್ರೆ ನಾಳೆ ಬರ್ತಾ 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 ಏನಾಗುತ್ತೆ, ಅದು ಜಲ್ಲಿ ಹೊಡಿತೈತಿ ಭಾಳ, ಹಂಗೆ ಗಿಡ ಎಲ್ಲ ಇದಾಗುತ್ತೆ.
ಹಾಂ ಹಾಂ ಹಾಂ
ಅವ್ರ ಮೇಲೆ ಡಿಪೆಂಡ್ ಅದ. ಸಣ್ಣ ಗಾಡಿ ಇದ್ದರು ಸಣ್ಣದು ಸೈಜ್ ಮಾಡ್ಕೊಂತಾರೆ, 5, ಇದು 8 4 2 ಮಾಡ್ಕೊಂತಾರೆ, 4 4 ಮಾಡ್ಕೊಂತಾರೆ.
ಹಾಂ
ನಾವು ಸ್ವಲ್ಪ ದೊಡ್ಡ ಟ್ಯಾಕ್ಟ್ರಿ ಹೋಗಂಗೆ 8 2 ಮಾಡ್ಕೊಂಡಿದ್ದೀವಿ. ಇನ್ನೊಬ್ರು ಏನು ಮಾಡ್ತಾರೆ, 8 3 ಮಾಡ್ತಾರೆ, 8 3 3 ಸೈಜ್.
ಹಾಂ ಹಾಂ.
ನಾವು ಈಗ 8 2 ಸೈಜ್ ಮಾಡ್ಕೊಂಡಿದ್ದೀವಿ.
ಈಗ ಒಮ್ಮೆ ಕಟಾವು ಮಾಡಿದರೆ ಇದು ಎಷ್ಟು ದಿನಕ್ಕೆ ನಿಮಗೆ ಬರುತ್ತೆ ಒಳ್ಳೆ?
ಒಂದು ಸಲ ಕಟಾವು ಮಾಡಿದರೆ 40ರಿಂದ 45 ದಿನಕ್ಕೆ ಬರುತ್ತೆ. ಅಂದರೆ ನಾವು ಎಷ್ಟು ಫಲವತ್ತತೆ, ನಾವು ಹೆಂಗೆ ಭೂಮಿ ಸತು ಮಾಡ್ತೀವಿ ಹಂಗೆ 40 ದಿನ ಅಂತೂ ಬೇಕು.
ಒಂದು ಸಾರಿ ಏನಾದರೂ ಹುಳ ಮೇಯಿಸಿದರೆ ಇಷ್ಟು ಈ ರೀತಿಯಾಗಿ ಬರುತ್ತೆ.
ಮಿನಿಮಮ್ 40 ದಿನ ಬೇಕು ಒಂದು ಸಲ ಕಟಾವು. ಹ್ಞೂ ಹ್ಞೂ
ಈಗ ಇದು ಇಷ್ಟಿದೆ ಅಲ್ಲ, ಇದನ್ನು ಈ ರೀತಿಯಾಗಿ ಬಳಸ್ಬೋದಾ ಇನ್ನು?
ಇಲ್ಲ, ಇದು ಈಗೇನಂದ್ರೆ ಫಸ್ಟ್ನೇ ಬೆಳೆ ಅನ್ನಲ್ಲ, ಆ ಫಸ್ಟ್ನೇ ಬೆಳೆದಿದ್ದು ಈಗ ಒಂದು 20-25 ದಿನದ ಐತಿ ಈಗ ಅದು.
ಹಾಂ ಹಾಂ
ಇನ್ನೊಂದು 10 ದಿನಕ್ಕೆ ಇದು ಮೇಯ್ಸಕ್ಕೆ ರೆಡಿ ಆಗ.
ಹಾಂ. ಈಗ ಇದು ಗಿಡ ಏನಿದೆ ಅಲ್ಲ, ಈ ಗಿಡದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಈ ಗಿಡ ಏನಂದರೆ ಇದು ಫಸ್ಟ್ನೇ ಕಟಾವು ಬರೋದು ನಮ್ಗೆ 6 ತಿಂಗಳ, 6ರಿಂದ 7 ತಿಂಗಳ. ಅಂದರೆ ಗಿಡ ಬಲಿಬೇಕು, ಅದು ಬುಡಕ್ಕೆ ಬಡ್ಡಿ ಬಲಿಬೇಕು.
ಹ್ಞೂ.
ಫಸ್ಟ್ನೇ ಕಟಾವು ಒಂದು ಕಟಾವು ಆದ ತಕ್ಷಣ ಎರಡನೇ ಕಟಾವು 40ರಿಂದ 45 ದಿನಕ್ಕೆ ಬರುತ್ತಿದೆ ನೋಡಿ. ಎರಡನೇ ಕಟಾವಿಗೆ 1 2 3 4 5 6 7 8 9 10 11 11 ಕೊಂಗಿಗಳು ಬಂದವು. ಅಂದ್ರೆ ನಾವು ಏನಾಗುತ್ತೆ, ಒಂದು ಎಕರೆಗೆ ನಾವು ಫಸ್ಟ್ ಏನು ಮಾಡಿದ್ವಿ, 80 ಮೊಟ್ಟೆ ಮೇಯಿಸಿದ್ವಿ. ಈಗ ಸ್ವಲ್ಪ ಹೆಚ್ಚು ಕಮ್ಮಿ 100ರಿಂದ 150 ಮೊಟ್ಟೆ ಮೇಯಿಸ್ಬೋದು ಇದರಲ್ಲಿ.
ಇವಾಗ ನೀವು 100 ಮೊಟ್ಟೆ ಅಂದ್ರಲ್ಲ, ಈ 100 ಮೊಟ್ಟೆ ತೊಗೊಂಬಂದರೆ ಅದು ಎಷ್ಟು ಕೆಜಿ ಬರುತ್ತೆ, ಇಲ್ಲ ಎಷ್ಟು ತೂಕ ಇದಾಗುತ್ತೆ ಅದು?
ಅದು 100 ಮೊಟ್ಟೆ ತಂದೆ ಅಂದರೆ 100ರಿಂದ 1 ಕ್ವಿಂಟಲ್ಲು 20, 1 ಕ್ವಿಂಟಲ್ 20 kg ಬರ್ಬೇಕದು.
ಹಾಂ ಹಾಂ, ಬೆಳೆ ಬಂದು ಸಕ್ಸಸ್ಫುಲ್ಲಾಗಿ.
ಅಂದರೆ 100% ಬೆಳೆ ಬಂದೈತೆ ಅಂತ ಅರ್ಥ. ಒಂದು 100 kg ಬರ್ಬೇಕಂತ ಅದು.
ಹಾಂ
ಆದ್ರೇನ ಅದು ಡಿಪೆಂಡ್ ಅಪಾನ್ ಶೆಡ್ಡು ಮತ್ತು ಸೊಪ್ಪು ಹೆಂಗೈತಿ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹಾಂ ಹಾಂ.
ನಾವು ಹೆಂಗೆ ಅದಕ್ಕೆ ಮೇಂಟೆನೆನ್ಸ್ ಮಾಡ್ತೀವಿ, ಯಾವ ಥರ ಮೇಂಟೈನ್ ಮಾಡ್ಬೇಕು ಅದಕ್ಕಂತ. ಹಂಗಾಗಿ 100% 100 ಮಟ್ಟಿಗೆ 101 ಕ್ವಿಂಟಲ್ ಬರಲೇಬೇಕು. ಈಗ
ಈಗ ಇನ್ ಕೇಸ್ ಏನಾದರೂ ಸೊಪ್ಪು ಏನಾದರೂ ಹುಳ ತಿಂದು ಏನಾರು ಇಲ್ಲೇ ಕೆಟ್ಟಿತ್ತಪ್ಪ ಅಂತಂದರೆ ಇದನ್ನ ಹಾಕ್ಬೋದಾ?
ಅಂದ್ರೆ ಸೊಪ್ಪು ಕ್ವಾಲಿಟಿಯಲ್ಲಿ ಇರ್ಬೇಕು. ಈ ಥರ ಡ್ಯಾಮೇಜ್, ಸ್ವಲ್ಪ ಡ್ಯಾಮೇಜ್ ಇತ್ತಂದ್ರೆ ನಾವು ಫಸ್ಟ್ನೇ ಇದು ಇನ್ನು ನಾವು ಅನುಭವಸ್ಥ ರೈತರಲ್ಲ ಪೂರ. ಈಗ ಏನೋ ಈ ಥರ ಇತ್ತಂದರೆ,
ಈಗ ಇದೀಗ ಈ ರೀತಿಯಾಗಿದೆ ಅಲ್ಲ, ಈಗ ಇದನ್ನು
ಈ ಥರ ಇತ್ತಂದ್ರೆ ಮೇಯಿಸ್ಬಾರ್ದು.
ಈ ಥರ ಸೊಪ್ಪಿತ್ತಂದ್ರೆ ಮೇಯಿಸ್ಬಾರ್ದು. ಯಾಕಂದ್ರೆ ಹುಳ ಭಾಳ ಸೂಕ್ಷ್ಮ ಜೀವಿ ಅದು, ಹೌದಾ?
ಹುಳುಗಳಿಗೆ. ಹಾಂ ಹಾಂ
ಅದು ಸ್ವಲ್ಪ ಏನಾದರೂ ಈ ಥರ ಇದ್ರ ಫಂಗಸ್ ಇರುತ್ತಾ, ಇಲ್ಲ ಏನೋ ಡಸ್ಟ್ ಐತೆ ನೋಡ್ರಲ್ಲಿ, ಈ ಥರ ಡಸ್ಟ್ ಇತ್ತಂದ್ರೆ ಮೇಯಿಸ್ಬಾರ್ದು. ಅದೇನಂತ ಆಟೋಮೆಟಿಕ್ಲಿ ಹುಳ ಸಾಯೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ
ಅದು ಗೂಡು ಕಟ್ಟಲ್ಲ ನಮಗೆ ಆಮೇಲೆ, ಅದು ಬದುಕಿದ್ರು ಗೂಡು ಕಟ್ಟಲ್ಲ ಆಮೇಲೆ.
ಹಾಂ.
ಹ್ಞೂ
ಈಗ ನೀವು ರೇಷ್ಮೆದೆಲ್ಲ ನೋಡಿದ್ರಲ್ಲ, ಈಗ ಹುಳ ಯಾವ ರೀತಿಯಾಗಿದ್ದಾವು, ನೆಕ್ಸ್ಟ್ ನಿಮ್ಮ ಶೆಡ್ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೀರಿ, ಅದ್ರ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹ್ಞೂ ಬರ್ರಿ.
ಇದರಲ್ಲಿ ಏನಾದರೂ ತಳಿ ಗಿಳಿ ಅಂತ ಏನಾದ್ರು ಇದಾವ?
ಹಾಂ, ಇಲ್ಲ, ಇದು V1 ತಳಿ ಅಂತ ಅದಾವ ತಳಿ ಅದಾವ. ನಾವು ಮಾಡಿದ್ದು V1 ತಳಿ.
ಅಜ್ಜರ ನಮಸ್ಕಾರ ರೀ.
ನಮಸ್ಕಾರ ರೀ.
ಈಗ ನೀವು ಇಲ್ಲಿ ಎಲೆ ಹರಿತಾ ಇದ್ದೀರಲ್ಲ, ಇದು ಯಾವ ಕಾರಣಕ್ಕೆ ಹರಿತಾ ಇದ್ದೀರಿ ಎಲೆನ?
ಎಲೆ ನೋಡ್ರಿ, ಇವು ನಮ್ಗೆ ವೆಸ್ಟೇಜ್ ಇದು. ಇದನ್ನು ದನಕ್ಕೆ ಉಪಯೋಗ ಮಾಡ್ತೀವಿ.
ಹಾಂ ಹಾಂ
ದನನೂ ತಿಂತಾವು, ದನನೂ ಬೆಳಿತಾವು.
ಹಾಂ.
ಇದಕ್ಕೆ ಎಲ್ಲ ರೀತಿಲಿದ್ದ ಸೊಪ್ಪು ಎಲ್ಲ ರೀತಿಲಿದ್ದನ ಐತಿ. ವೆಸ್ಟೇಜ್ ತಪ್ಪಲ ಮಾಡಬಾರ್ದು ಅನ್ನೋದಕ್ಕೆ ಇದನ್ನು ನಾವು ದನಕ್ಕೆ ಹಾಕಿ ತಿನ್ನಿಸ್ತೀವಿ. ಚಲೋ ತಪ್ಪಲದ ಉಳುಕ್ ಮೇಯಿಸ್ತೀವಿ. ಉಳಿದ ತಪ್ಪಲ ಇದಕ್ಕಿಂತ ಹೆಚ್ಚಾದ್ದು ಬಡ್ಡಿ ಕೊಟ್ಟು ನಾವು ಫಲವತ್ತು ಮಾಡಿ ಮಾಡ್ತೀವಿ ರೀ.
ಹೌದಲ್ಲ,
ಇದು ವೇಸ್ಟೇಜ್ ಅಂತಂದು ಯಾವ ರೀತಿಯಾಗಿ ನೀವು ಕಂಡುಹಿಡಿತೀರಿ ಇದನ್ನು?
ಇದನ್ನು ವೆಸ್ಟೇಜ್ ಅಂದ್ರೆ ಇಲ್ಲಿ ಐತಿ ನೋಡ್ರಿ. ಇದು ಅಗ್ದಿ ಫಲವತ್ತಾದ, ಇದು ಅಗ್ದಿ A1 ತಪ್ಪಲ. ಇದು ಇದು ಏನೈತಲ್ಲ ಬಿರ್ಸಾಗೈತೆ ತಪ್ಪಲ.
ಹಾಂ ಹಾಂ
ಈಗ ಈ ಬಿರ್ಸಾದ ತಪ್ಪಲನ ಇದನ್ನು ಹಾಕಿದ ಹುಳಕ್ಕೆ ಹಾಕಿದ್ರೆ ಒಂದು ಸ್ವಲ್ಪ ಹುಳ ಒಂದು ಸ್ವಲ್ಪ ಇದಾಗುತ್ತೆ.
ಹಾಂ ಹಾಂ ಹಾಂ.
ಹಂಗಾಗಿ ನಾವು ಏನು ಮಾಡ್ತೀವಿ, ಹುಳಗಳಿಗೆ ಪ್ರಾಬ್ಲಮ್ ಆಗೋದಕ್ಕೆ ನಾವು ಇದನ್ನು ವೆಸ್ಟೇಜ್ ತಪ್ಪಲ ದನಕ್ಕೆ ಹಾಕ್ತೀವಿ ರೀ.
ಹುಳುಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಹಾಂ.
ದನಕ್ಕೆ ಹಾಕಿ ಉಳಿದ್ರೂ ಇದನ್ನು ಅಲ್ಲೇ ಕಿತ್ತು ಹಾಕಿ ಬಡ್ಡಿಗೆ ಹಾಕ್ಲ. ಸಸಿ ಮಾಡಿದ್ಲಿದ್ದ ಅಂದ್ರೆ 6 ತಿಂಗಳು ಆಯ್ತು ಇದು ತಪ್ಪಲ ಹಾಕಿ. ಇಷ್ಟು ಹೊತ್ತಿನೊಳಗೆ ಒಂದು ಮೇಯ್ಬೇಕಾಗಿತ್ತು, ಮೇಯ್ದಿಲ್ಲ. ಹಂಗಾಗಿ ಇದು ತಪ್ಪಲ ಜಾಸ್ತಿ ಬಂದೈತಿ. ಈಗ ಇದು ಮಳೆಗಾಲಕ್ಕೆ ಮತ್ತೆ ಜಾಸ್ತಿ ಆಗಿ ಇದಾಗೈತಲ್ಲ. ಈಗ ಒಂದು ನೆಕ್ಸ್ಟ್ ಇನ್ನು ಕಟಾವು ಮಾಡ್ಬೇಕು. ಈಗ ನಾವು ಕಟಾವು ಮಾಡೋ ಸಲುವಾಗಿ ಇನ್ನು ವೆಸ್ಟೇಜ್ ತಪ್ಪಲ ದನಕ್ಕೆ ಹಾಕಿ ಈಗ ಕಟಾವು ಕೊಡ್ತೀವಿ ರೀ ಇವ್ರಿಗೆ.
ನೋಡಿ ವೀಕ್ಷಕರೇ, ಇವರೆಲ್ಲ ಈ ರೇಷ್ಮೆ ಬೆಳೆಯನ್ನು ಈ ರೀತಿಯಾಗಿ ಮಾಡಿದ್ದಾರೆ. ನಾವೀಗ ಇವ್ರ ಶೆಡ್ನ ನೋಡಿಕೊಂಡು ರೇಷ್ಮೆ ಹುಳ ಯಾವ ರೀತಿಯಾಗಿದಾವೆ ಅಂತ, ಈಗ ಇವ್ರ ರೇಷ್ಮೆ ಶೆಡ್ ಒಳಗಡೆ ಹುಳ ಯಾವ ರೀತಿಯಾಗಿದ್ದಾವು ಅದನ್ನು ತೋರಿಸ್ತಾ ಇದ್ದಾರೆ ಅವರು.
ಬರ್ರಿ.
ಬನ್ನಿ.
ಇದು ನಾವು ಟೆಂಪ್ರವರಿ ಬಾಕ್ಲ ಮಾಡ್ಕೊಂಡಿವಿ. ಇದನ್ನು ಟೆಂಪ್ರವರಿ ಶೆಡ್ ಇದೆ. ಟೆಂಪ್ರವರಿ ಸಲುವಾಗಿ ಇದನ್ನು ನಾವು ಇದು ಮಾಡ್ಕೊಂಡಿವಿ. ಇದನ್ನು ಮುಚ್ಚಿ ಆಮೇಲೆ ಇದನ್ನು ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ. ಕೇಳ ಬರ್ರಿ, ಒಳಗೆ ಬರ್ರಿ.
ಇದು ಯಾವ ರೀತಿಯಾಗಿ ನೀವು ಇದು ಬೆಡ್ ಮಾಡ್ಕೊಂಡಿದ್ದೀರಿ? ಇದು
ಅಂದ್ರೆ ಇದು ಬೆಡ್ ನಾವೇ ಮಾಡ್ಕೊಂಡಿವ್ರಿ. ಇದನ್ನು ಅಗಲ 6 ಫೂಟ್ ಐತೆ, ಇದು 25 ಫೂಟು ಬೆಡ್ ಇದೆ.
ಈ ಎಲ್ಲಲ್ಲಿ ಇದೆ ಇಷ್ಟೇ ಸೈಜೇ ಮಾಡ್ತಾರಾ?
ರ್ಯಾಕ್ ಇಲ್ಲ, 5 ಫೂಟ್ ಮಾಡ್ತಾರೆ, 4.5 ಫೂಟ್. ಅದೇ ಡಿಫ್ರೆನ್ಸ್ ಅವ್ರಿಗೆ ಹೆಂಗೆ ತಿಳಿದೈತೆ ಅವ್ರು ಹಂಗೆ ಮಾಡ್ಕೊಂಡಿರ್ತಾರೆ. ನಾವು ಇದನ್ನು 6 ಫೂಟ್ ಮಾಡ್ಕೊಂಡಿದ್ವಿ ಬೆಡ್. ಅಂದ್ರೆ ನಮ್ಮದು ಶೆಡ್ ಸಣ್ಣದಿರೋ ಸಲುವಾಗಿ, ಶೆಡ್ ಸಣ್ಣದೈತಲ್ಲ, ಹಂಗಾಗಿ 6 ಫೂಟ್ ಬೆಡ್ ಮಾಡ್ಕೊಂಡಿವಿ ಇದನ್ನು. ಅಂದ್ರೆ ಹುಳ ಸ್ವಲ್ಪ ಜಾಸ್ತಿ ಹಿಡಿಲಿ ಅಂತ ಹೇಳಿ.
ಒಟ್ಟು 4 ರ್ಯಾಕ್ ಇದಾವೆ. ಈ ಕಡೆ 4 ರ್ಯಾಕ್, ಈ ಕಡೆ 4 ರ್ಯಾಕ್, 8 ರ್ಯಾಕ್ ಇದಾವೆ.
ಇದರಲ್ಲಿ ಹುಳ ಬಿಟ್ಟು ನೀವು ತಪ್ಪಲನ ಹಾಕ್ತೀರಿ.
ಇದರಲ್ಲಿ ಹುಳ ಬಿಡ್ತೀವಿ ನಾವು.
ಇದು ರೇಷ್ಮೆ ಈಗ ಎಷ್ಟು ಇದು ಎಷ್ಟು ಹಂತ ಇದಾವು? ನೆಕ್ಸ್ಟ್ ಇವು ಯಾವ ರೀತಿಯಾಗಿ ಇದು ಯಾವ ಪೊಸಿಷನ್ನಲ್ಲಿದೆ ಇದು?
ನಾವು ಈಗ ಸ್ಟಾರ್ಟಿಂಗು ಹುಳ ತರಬೇಕಾದ್ರೆ ಭಾಳ ಏನಿಲ್ಲ, ಒಂದಿಷ್ಟು ಒಂದು 5 ಕವರ್ನಾಗ ಕೊಟ್ಟಿರ್ತಾರೆ, ಸಣ್ಣ ಹುಳ ಇರ್ತಾವು, ಹೌದಾ?
ಹ್ಞೂ ಹ್ಞೂ
ಇದಕ್ಕೆ 4 ಹಂತದವು, 5 ಹಂತದವು, 4 ಹಂತ ಅಂದರೆ ಅಲ್ಲಿ ಚಾಕಿ ಸೆಂಟ್ರ್ ಒಳಗೆ 2 ಹಂತ ಪಾಸ್ ಮಾಡಿಕೊಡ್ತಾರೆ. ಅಂದ್ರೆ ನಮ್ಮ ರೇಷ್ಮೆ ಒಳಗೆ ಭಾಷೆ ಒಳಗೆ ಏನಂತಾರೆ, ಜ್ವರ ಅಂತಾರೆ ಅವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟು 4 ಜ್ವರ ಬರ್ತಾವೆ ಅದಕ್ಕೆ, 4 ಜ್ವರ. ಅಲ್ಲಿ ಏನು ಮಾಡ್ತಾರೆ, 2 ಜ್ವರ ಪಾಸ್ ಮಾಡಿ ಅವ್ರು ಕೊಡ್ತಾರೆ ನಮಗೆ.
ಹ್ಞೂ ಹ್ಞೂ
ನಾವು ಇನ್ನೂ 2 ಜ್ವರ ನಾವು ಪಾಸ್ ಮಾಡ್ಕೋಬೇಕು. ಅಂದರೆ ಮೂರನೇ ಜ್ವರ 4 ಜ್ವರ, ಮೂರನೇ ಜ್ವರ ನಾಲ್ಕನೇ ಜ್ವರ. ಮೂರನೇ ಜ್ವರ ಎಷ್ಟಕ್ಕಾಗುತ್ತಾ, 3ರಿಂದ 4 ದಿನ 6 ಸೊಪ್ಪಿಗೆ ಬರ್ಬೇಕದು.
ಹಾಂ ಹಾಂ ಅಂದರೆ 6 ಸಲ ನಾವು ಸೊಪ್ಪೆ ಹಾಕ್ದ.
ಹಾಂ, 6 ಸಲ ಸೊಪ್ಪಾಗ ದಿನಕ್ಕೆ ಡೈಲಿ ಎರಡು ಸೊಪ್ಪು ಅನ್ನಂಗೆ 3 ಸೊಪ್ಪು ಅಂದರೆ 3 ದಿನ 6 ಸೊಪ್ಪಿಗೆ ಅಂದರೆ ಬರಬೇಕು. ಕ್ವಾಲಿಟಿ ಸೊಪ್ಪಿತ್ತಂದ್ರೆ 3 ದಿನಕ್ಕೆ ಬಂದ್ಬಿಡುತ್ತೆ, 6 ಸೊಪ್ಪಿಗೆ ಬಂದ್ಬಿಡುತ್ತೆ. ಈ ಥರ ಕ್ಲೈಮೇಟ್ ಸ್ವಲ್ಪ ಮಾಡಿತ್ತಂದ್ರೆ, ಮಳೆ ಸ್ವಲ್ಪ ಇತ್ತಂದ್ರೆ 7 ಸೊಪ್ಪು ಅಥವಾ 8 ಸೊಪ್ಪಿಗೆ ಹೋಗುತ್ತೆ.
ಹಾಂ ಹಾಂ
ಇದು ನಮ್ಮದು ಈಗ 4ನೇ ಅಂತ ಇದೆ. 4ನೇ ಜ್ವರ ಪಾಸಾಗಿ 3 ದಿನ 2 ದಿನ ಆಯ್ತು ಈಗ.
ಇದು ಈಗ ಯಾವಾಗ ಗೂಡು ಕೊಟ್ಟಕ್ಕೆ ಚಾಲು ಮಾಡುತ್ತೆ?
ಇದು ಟೋಟಲ್ ಆಗಿ ಇದು 4ನೇ ಸೊಪ್ಪು, 4ನೇ ಜ್ವರಕ್ಕೆ ಪಾಸ್ ಆದಮೇಲೆ 12 ಸೊಪ್ಪು ತಿಂದಮೇಲೆ ಆಮೇಲೆ ಗೂಡು ಕಟ್ಟಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊಪ್ಪು ಡೈಲಿ 2 ಸೊಪ್ಪು ನಂಗೆ 6 ದಿನ ಮೇಯಿಸ್ಬೇಕು, 6ರಿಂದ 7 ದಿನ ಆಗುತ್ತೆ.
12 ಸೊಪ್ಪು. ಹಾಂ ಹಾಂ
ಅವಾಗ ಗೂಡು ಕಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ.
ನೀವು ಇದರೆಲ್ಲ ಏನಕ್ಕೆ ಹಾಕಿದ್ದೀರಿ?
ಈ ಪೇಪರ್ ಎದಕ್ಕಂದ್ರೆ ಹುಳ ನಾವೀಗ ಸೊಪ್ಪು ಕೊಡ್ತೀವಲ್ಲ, ಹುಳ ಕಡೆಗೆ ಬೀಳ್ಬಾರ್ದಂತ. ಈ ಸೇಫ್ಟಿಗೆ ಹಿಂಗೆ ಸೊಪ್ಪು ಕೊಡ್ಬೇಕಾದ್ರೆ ಹುಳ ಕಡೆಗೆ ಬೀಳ್ತಾವ ಅನ್ನೋದಕ್ಕೆ ಈ ಪೇಪರ್ ಹಾಕಿವಿ. ಆಮೇಲೆ ಇದಕ್ಕೆ ಡೈಲಿ ಸುಣ್ಣ ಹೊಡಿತೀವಿ ನಾವು.
ಹ್ಞೂ ಸುಣ್ಣ ಎದಕ್ಕೆ ಏನಕ್ಕೆ ಕೊಡ್ತೀರಿ?
ಸುಣ್ಣ ಎದಕ್ಕಂದ್ರೆ ಇದು ಅದು ಏನಾಗುತ್ತೆ, ಇಕ್ಕಿ ಹಾಕತ್ತೆ, ಸಗಣಿ ಹಾಕತ್ತೆ, ಉಚ್ಚೆ ಆಗುತ್ತೆ, ಅದು ಸ್ವಲ್ಪ ಡ್ರೈ ಆಗಲಿ ಅಂತ, ತಂಪಿರುತ್ತಲ್ಲ ಅದು ಡ್ರೈ ಆಗಲಿ ಅಂತಂದು ಸುಣ್ಣ ಹೊಡಿತೀವಿ ನಾವು ಡೈಲಿ ಅದಕ್ಕೆ.
ಹಾಂ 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 ಹಾಂ
ಅಂದರೆ ಬ್ಯಾಕ್ಟೀರಿಯಾನ ಕಿಲ್ ಮಾಡುತ್ತದ ಸುಣ್ಣ.
ಹಾಂ ಹಾಂ ಯಾವುದೇ ಕ್ರಿಮಿಕೀಟಗಳು ಹುಳಗಳನ್ನು ನಾಶ ಮಾಡೋದು.
ಹಾಂ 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 ಬ್ಯಾಕ್ಟೀರಿಯಾ ಕಿಲ್ ಮಾಡುತ್ತೆ, ಅದಕ್ಕೆ ಸುಣ್ಣ ಹೊಡಿತೀವಿ ನಾವು. ನಮಗೆ ಇದು ಪರಿಪೂರ್ಣ ಗೊತ್ತಿಲ್ಲ ನಮ್ಗೆ. ನಾವು ಈಗ ಎಣ್ಣೆ ಬೆಳೆ ಇದು ಮಾಡ್ತಿರೋದು, ಹಂಗಾಗಿ ನಮಗಿದ ಎಷ್ಟು ಹೆಂಗೆ ಎಷ್ಟು ಗೊತ್ತಾಗ ಯಾರ್ಯಾರ ಮುಖಾಂತರ ಏನೇನು ತಿಳ್ಕೊಬೇಕು, ಇಲಾಖೆಯ ಮುಖಾಂತರ ನಾವು ತಿಳ್ಕೊಂಡು ಮಾಡಕತ್ತೀವಿ. ಇದು ಸ್ವಲ್ಪ ನಮ್ಗೆ ಹಾಲು ರೋಗ ಅದೇನೋ ಬಂದಿತ್ತು, ಪ್ರಾಬ್ಲಮ್ ಇತ್ತು. ಈ ಸಲ ಇಲ್ಲಿವರೆಗೂ 4ನೇ ಜ್ವರ ಪಾಸ್ ಆಗೋರ್ಗು ಏನೂ ಬಂದಿಲ್ಲ. ಹುಳ ಮಸ್ತ್ ಬಂದವು, ಚೆನ್ನಾಗಿ ಬಂದವ್ರಿ.
ಈಗ ನೀವು ನೋಡ್ತಿರ್ಬೋದು, ಈಗ ನೀವು ಎರಡನೇ ಬೆಳೆ ಅಂತ ಅಂತಂದ್ರಿ, ಈಗ ನಿಮಗೆ ಇನ್ನೂ ಮುಂದ್ಗಡೆ ಇನ್ನೂ ಮಾಡ್ಬೇಕನ್ಸುತ್ತಾ, ಏನೇನು ಇಲ್ಲಪ್ಪ ಸಾಕು ಅಂತ ಆ ಥರ ಅನ್ಸುತ್ತಾ? ನೆಕ್ಸ್ಟ್ ಇದರಲ್ಲಿ ಯಾವ ರೀತಿಯಾಗಿ ನಿಮಗೆ ಹೀಲ್ಡ್ ಬರ್ತೈತಿ?
ಇಲ್ಲ, ನಮಗೆ ಈಗಂತೂ ಸ್ಟಾರ್ಟಿಂಗ್ ಮಾಡಕತ್ತೀವಿ ನಾವು. ಆದ್ರೆ ಮಾಡ್ಬೇಕು ಅನ್ಸತ್ತೆ ನಮಗೆ. ಯಾಕಂದ್ರೆ 20 ದಿನದೊಳಗಡೆ ಯಾವ ಪೀಕು ಬರಲ್ಲ, ಯಾವ ಬೆಳೆನೂ ಬರಲ್ಲ. ಇದು ಒಂಥರ ಸ್ಯಾಲ್ರಿ ಇದ್ದಂಗೆ. ನಾವು ಇದನ್ನ 16 ದಿನ ಮೇಯಿಸ್ಬೇಕು. ಇದನ್ನ 16 ದಿನ ನಾವು ಕಷ್ಟಪಟ್ಟು ಮೇಯಿಸಿದ್ರೆ ಇದು 4 ದಿನ ಗೂಡು ಕಟ್ಕೊಳ್ಳುತ್ತೆ. ಈ ಬೆಳೆಯಲ್ಲಿ ಯಾವುದೂ ಬರಲ್ಲ, ಎಲ್ಲ ಬೆಳೆನೂ 5ರಿಂದ 6 ತಿಂಗಳು ಬೆಳೆ ಇರುತ್ತೆ. ಹಾಗಾಗಿ ಇದನ್ನ ಮಾಡ್ತೀವಿ ನಾವು. ಇದನ್ನ ಮುಂದೆ ಮಾಡ್ಬೇಕನ್ನೋ ಆಸೆ ಐತಿ. ಆದ್ರೆ ನಮಗೆ ಲಾಭಾಂಶ ಇನ್ನೂ ಕಂಡು ಬಂದಿಲ್ಲ, ಗೊತ್ತಿಲ್ಲ. ಯಾಕಂದ್ರೆ ಸ್ಟಾರ್ಟಿಂಗ್ ನಮ್ದು ಇನ್ನೂ ಬೆಳೆ ಇದೆ, ಲಾಭಾಂಶ ಕಂಡು ಬಂದಿಲ್ಲ. ಆದ್ರೆ ಲಾಭ ಐತಿ ಇದ್ರಾಗ. ಯಾಕಂದ್ರೆ ನಾವು ಫಸ್ಟ್ನೇ ಬೆಳೆ ತೆಗೆದಾಗ ನಮ್ದು 20,000 ರೂಪಾಯಿ, 20,000ದ ಆಯ್ತು. ನಾವು ಈಗೆಲ್ಲ 5 ತಿಂಗಳು 6 ತಿಂಗಳು ಆಯ್ತು ನಮ್ಮದು ಇದಾಗಿ ಮಳೆ ಹತ್ಕೊಂಡು ಹತ್ತಿ ಹೊಡಿವಲ್ದು, ಇನ್ನೂ ಹೊಡೆದೇ ಇಲ್ಲ, ಹತ್ತಿನ ಹೊಡೆದಿಲ್ಲ. ಅವು ಕರ್ಲ್ಗಾಯಿ ಅವೆಲ್ಲ ಬೆಳಕತ್ತಾವು. ಅದನ್ನ ನೋಡ್ಕೊಂಡ್ರೆ ಇದು ಬೆಸ್ಟ್ ಬೆಳೆ ಅನಿಸುತ್ತೆ.
ಈ ಬೆಳೆ ಬೆಸ್ಟ್ ಅನಿಸುತ್ತೆ.
ಹ್ಞೂ
ಇವಾಗೆಲ್ಲ ರೈತರು ನೋಡ್ತಾರಲ್ಲ, ಎಲ್ಲ ಬರೀ ಎಲ್ಲೆಲ್ಲಿ ನೋಡಿದ್ರೂ ಬರೀ ಸಕ್ಸಸ್ ವೀಡಿಯೋಸ್ನೇ ಹಾಕ್ತಾರೆ.
ಹ್ಞೂ
ಈಗ ಸ್ಟಾರ್ಟಿಂಗ್ ಇನ್ನೇನು ಮಾಡ್ಬೇಕಂತಾರಲ್ಲ, ಅವ್ರಿಗೆ ಆ ತಪ್ಪುಗಳನ್ನು ಗೊತ್ತಿರಂಗಿಲ್ಲ.
ಹ್ಞೂ
ಸೊ ಅದಕ್ಕೆ ನಿಮಗೇನು ಅನಿಸುತ್ತೆ ಈ ಬೆಳೆ ಮಾಡಲಿಕ್ಕೆ?
ಪೂರ್ತಿ ನಾವು ಸಕ್ಸಸ್ ರೈತ ನೋಡಿಬಿಟ್ರೆ ಅವ್ರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ಭಾಳ ವ್ಯತ್ಯಾಸ ಆಗುತ್ತೆ. ಯಾಕಂದ್ರೆ ಇದು ಏನಾಗುತ್ತೆ, ನಾವು ಟೆಂಪ್ರವರಿ ಶೆಡ್ಡಲ್ಲಿ ಮಾಡಾಕತ್ತೀವಿ. ನಾವು ಒಮ್ಮೆಲೆ ದೊಡ್ಡ ಶೆಡ್ ಮಾಡ್ಕೊಂಡು ಮಾಡಕ್ಕೆ ಹೋದ್ನಿ ಅಂದ್ರೆ 7ರಿಂದ 8 ಲಕ್ಷ 10 ಲಕ್ಷವರೆಗೂ ಖರ್ಚು ಬರುತ್ತೆ. ಹಂಗಾಗಿ ನಾವು ಟೆಂಪ್ರವರಿ ಶೆಡ್ಡಲ್ಲಿ ಮಾಡಾಕತ್ತೀವಿ. ಟೆಂಪ್ರವರಿ ಶೆಡ್ಡಲ್ಲಿ ಮಾಡಾಕತ್ತಿಂದ ನಮ್ಮ ಪ್ರಾಬ್ಲಮ್ಸ್ ಏನು ಬರ್ತಾವಂದ್ರೆ, ಮಳೆ ನೀರು ಸಿಡಿಯುತ್ತೆ ಆ ಕಡೆಯಿಂದ ಈ ಕಡೆಗೆ.
ಹಾಂ ಹಾಂ
ನಾವು ಸೀರೆ ಕಟ್ಕೊಂಡಿದ್ದೀವಿ, ಆ ಕಡೆ ನೊಣ ಬರ್ತಾವು, ಸೊಳ್ಳೆ ಬರ್ತಾವು. ಅದಕ್ಕೋಸ್ಕರ ಇವನ್ನ ಏನು ಹಾಕಿವಿ, ಸೊಳ್ಳೆ ಪದ್ರೆ ಹಾಕ್ಕೊಂಡಿದ್ದೀವಿ.
ಹಾಂ.
ಸಣ್ಣ ಪುಟ್ಟ ಸಣ್ಣ ಪುಟ್ಟ ಟೆಂಪ್ರವರಿ ಶೆಡ್ಡಲ್ಲಿ ಬರ್ತಾವೆ ಪ್ರಾಬ್ಲಮ್ಸು. ಇದು ಹಾಗಾಗಿ ಇದು ನಮಗೆ ಪ್ರಾಬ್ಲಮ್ಸು ಬರ್ತಾವು. ಸ್ಟಾರ್ಟಿಂಗಿಂದ ಎಲ್ಲ ಬೆಳೆಯಲ್ಲೂ ಪ್ರಾಬ್ಲಮ್ಸ್ ಇರ್ತಾವು. ಆದ್ರೆ ದೊಡ್ಡ ಬೆಳೆಗಾರರು ಏನು ಇರ್ತಾರಲ್ಲ, ಅವರೆಲ್ಲ ಇವನ್ನ ಮಾಡ್ಕೊಂಡಿರ್ತಾರೆ. ಆಮೇಲೆ ಅವ್ರು ಏನೈತಿ ದೊಡ್ಡ ಬೆಳೆಗಾರರು ಆಗಿರ್ತಾರೆ.
ಈಗ ನಿಮ್ಗೆ ಒಂದನೇ ಬೆಳೆಕ್ಕಿಂತ ಎರಡನೇ ಬೆಳೆಗೆ ಯಾವ ರೀತಿಯಾಗಿ ಖುಷಿ ಇದೆ?
ನಮ್ಮದು ಒಂದನೇ ಬೆಳೆಗೆ ರೋಗ ಬಂದಿತ್ತು, ಭಾಳ ರೋಗ ಬಂದಿತ್ತು. ನಾವೆಲ್ಲ ಹುಳ ಆಡಿಸಿ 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 ಸಾಕಾಗಿತ್ತು ನನಗೆ. ಇದೇನಪ್ಪ ಹಿಂಗಾಯ್ತು, ಮಾಡೋಣ ಬೇಡ ಅನಿಸಿತ್ತು. ಬಟ್ ಎರಡನೇ ಬೆಳೆಗೆ ಏನೂ ರೋಗ ಬಂದಿಲ್ಲ. ನಾಲ್ಕನೇ ಜ್ವರ ಪಾಸ್ ಆಯ್ತು, ಈಗ ಈ ರೋಗ ಬಂದಿಲ್ಲ. ನೋಡ್ಬೇಕು, ಇನ್ನೂ ಗೂಡು ಕಟ್ಟಕ್ಕೆ ಇನ್ನೂ 3 ದಿನ ಟೈಮ್ ಐತಿ.
ಈ 3 ದಿನದಲ್ಲಿ ಇದು ಗೂಡು ಕಟ್ಟಕ್ಕೆ ಚಾಲು ಮಾಡುತ್ತೆ.
3ರಿಂದ 4 ದಿನ. ಹಾಂ, ಇನ್ನು 3ರಿಂದ 4. ಈಗ ನಾವು ಎಷ್ಟು ಐದನೇ ಸೊಪ್ಪು ಕೊಡುತ್ತೆ. ಈಗ ಸಾಯಂಕಾಲ ಕೊಟ್ಟರೆ ಐದನೇ ಸೊಪ್ಪು ಆಗುತ್ತೆ. ಇನ್ನೊಂದು 7 ಸೊಪ್ಪು ಕೊಟ್ಟರೆ ಇದು ಗೂಡು ಕಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ.
ಈಗ ಇದು ಗೂಡು ಕಟ್ಟುತ್ತೆ ಅಂತ ಹೇಳಿದ್ರಲ್ಲ, ಈಗ ಗೂಡು ಕಟ್ಟಲಿಕ್ಕೆ ಇದಕ್ಕೇನಾದರೂ ಪ್ರೊಸೀಜರ್ ಇದಾವ ಏನು ಇದೇ ರೀತಿಯಾಗಿ ಇದು ಕಟ್ಕೊಳ್ಳುತ್ತೆ?
ಇಲ್ಲ, ಇದಕ್ಕೆ ಗೊತ್ತಾಗುತ್ತೆ ನಮಗೆ. ಅದಕ್ಕೆ ಹಣ್ಣು ಹುಳ ಅಂತ ಆಗುತ್ತದು.
ಹಾಂ ಹಾಂ
ಅಂದ್ರೆ ಅದು ಬಂಗಾರ ಕಲರ್ ಬಂದಾಗ ಆಗತ್ತೆ ಮೇಲೆ. ಅಂದ್ರೆ ಇದು ಹುಳ ಏನು ಮಾಡುತ್ತಲ್ಲ, ಈಗ ಮೇಯಕತ್ತೈತಲ್ಲ, ತಲೆ ಹಿಂಗೆ ಅಳ್ಳಾಡ್ಸ್ಕಂತ ನಿಂದಿರ್ತೈತಿ.
ಹಾಂ
ಅವಾಗ ಗೂಡು ಕಟ್ಟಕತ್ತೈತಿ, ಹಣ್ಣು ಹುಳ ಆಗೈತಿ ಅಂದ್ರೆ ಗೂಡು ಕಟ್ಟಕ್ಕೆ ಸಮಯ ಬಂದೈತಿ ಅಂತಂದೇಳಿ ನಾವು ಅರ್ಥ ಮಾಡ್ಕೊಂಡು ಏನು ಮಾಡ್ತೀವಿ, ಅವಾಗ ಚಂದ್ರಿಕೆ ಅಂತ ಅದಾವು, ಪ್ಲಾಸ್ಟಿಕ್ ಚಂದ್ರಿಕೆ.
ಹಾಂ ಹಾಂ ಹಾಂ
ಪ್ಲಾಸ್ಟಿಕ್ ಚಂದ್ರಿಕೆನ ಹಿಂಗೆ ಹಾಕಿಬಿಡ್ತೀವಿ ಇದ್ರ ಮೇಲೆ.
ಹಾಂ.
ಅವು ಹೇಳ್ಕೊಂಡು ಗೂಡು ಕಟ್ಕೊಂತಾವು. ಒಂದು 3 ದಿನದಾಗ ಗೂಡು ಕಟ್ಕೊಂತಾವು.
ಈಗ ಅದು ಹಾಕಿದ ಮೇಲೆ ನಾವೇನು ಸೊಪ್ಪು ಹಾಕೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ನಾವು ಗೂಡು ಕಟ್ಟಕತ್ತಿದ್ದು ಹಣ್ಣು ಹುಳ ಆದಮೇಲೆ ಗೂಡು ಕಟ್ಟಾದ್ಮೇಲೆ ನಾವು ಸೊಪ್ಪು ಹಾಕೋ ಅವಶ್ಯಕತೆ ಏನಿರಲ್ಲ. ಇಲ್ಲದಾವಲ್ಲ ಇವ ಪ್ಲಾಸ್ಟಿಕ್ ಚಂದ್ರಿಕೆ. ಇವು ನಾನು ಏನು ಮಾಡ್ತೀವಿ, ಇವನ್ನ ನಾವು ಈ ಕಡೆ ಇದನ್ನು ಬಿಚ್ಕೊಂಡು ಇವನ್ನ ಹಿಂಗೆ ಸುಮ್ಮನೆ ಹಿಂಗೆ ಇಗ್ಸ್ಕೊಂಡು ಅದ್ರ ಜೊತೆ ಹೊಂದ್ಸ್ಕೊಂಡು ಹೋಗ್ಬಿಡ್ತೀವಿ ನಾವು.
ಹ್ಞೂ ಹಾಂ.
ಹಾಂ,
ಹೊರಗಡೆ ಏನಕ್ಕೆ ಬಿಸಾಕಿದ್ದೀರಿ?
ಅಂದ್ರೆ ಇವು ಸ್ವಲ್ಪ ರೋಗಿತ್ತು, ಹಾಲು ರೋಗಿದ್ದೇನು ಬಂದಿತ್ತಲ್ಲ, ಸ್ವಲ್ಪ ಕ್ಲೀನ್ ಮಾಡೋದೈತಿ ಇನ್ನಿದು. ಆ ಕ್ಲೀನ್ ಮಾಡೋ ಸಲುವಾಗಿ ಹೊರಗೆ ಹಾಕೀವಿ.
ಹಾಂ ಹಾಂ.
ಅದೆಲ್ಲ ಕ್ಲೀನ್ ಮಾಡಿದ್ದೆ, ಇದು ಕ್ಲೀನ್ ಮಾಡಲಾರ್ದು.
ನೋಡಿದ್ರಿ ವೀಕ್ಷಕರೇ, ಇವರೆಲ್ಲ ರೇಷ್ಮೆ ಬೆಳೆಗಾರರ ಟೈಮಲ್ಲಿ ನಾವು ಮತ್ತೆ ನಿಮ್ಮನ್ನ ಭೇಟಿ ಕೊಡ್ತೀವಿ ಸರ್. ನೆಕ್ಸ್ಟ್ ಹೊಸ ರೈತರಿಗೂ ಕೂಡ ಅವ್ರಿಗೆ ರೇಷ್ಮೆ ಬೆಳೆನ ಯಾವ ರೀತಿಯಾಗಿ ಬೆಳೆಯನ್ನು ಚಾಲೂ ಮಾಡಬೇಕನ್ನೋ ಮಾಹಿತಿನ ಸ್ವಲ್ಪ ತಿಳಿಸ್ಕೊಡಿ ನೀವು.
ಸರಿ ಆಯ್ತು, ಬರ್ರಿ. ಗೂಡು ಕಟ್ಟೋ ಟೈಮ್ಗೆ ಇನ್ನೊಂದು 3 ದಿನದಲ್ಲಿ ಗೂಡು ಕಟ್ಟಕ್ಕೆ ಸ್ಟಾರ್ಟ್ ಆಕವು. ಅವಾಗ ಬರ್ರಿ, ಹೆಂಗೆ ಗೂಡು ಕಟ್ಕೊಂತವು ನೋಡೋಣಂತ.
ನೋಡಿದ್ರಿ ವೀಕ್ಷಕರೇ, ನಾವು ಇವತ್ತು ರೇಷ್ಮೆ ಬೆಳೆನ ಯಾವ ರೀತಿಯಾಗಿ ಸಾಕಣೆ ಮಾಡ್ತಾರೆ, ನೆಕ್ಸ್ಟ್ ಯಾವ ರೀತಿಯಾಗಿ ಅವಕ್ಕೆಲ್ಲ ಊಟ ಇದನ್ನು ಕೊಡ್ತಾರೆ ನೋಡಿದ್ರಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.